ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. Bigg Boss season 12ರ ಫೈನಲ್ಗೆ ಡೇಟ್ ಫಿಕ್ಸ್ ಆದ ಬೆನ್ನಲ್ಲಿ ಇದೀಗ ಯಾರು ಬಿಗ್ ಬಾಸ್ ಟ್ರೋಫಿಯನ್ನು ಗೆಲ್ಲಬಹುದು ಎನ್ನುವಂಥ ಲೆಕ್ಕಾಚಾರ ಇದೀಗ ಒಂದೊಂದೇ ಶುರುವಾಗಿದೆ. ಮತ್ತು ಇವತ್ತು ಬೆಳಗ್ಗೆ ಬೆಳಗ್ಗೆ ಎರಡು ಪೋಲ್ಗಳು ಅಂದರೆ ಎರಡು ವೋಟಿಂಗ್ ರಿಸಲ್ಟ್ಗಳು ಇದೀಗ ಬಹಿರಂಗ ಆಗಿದೆ. ಅಂದರೆ ಗುರುವಾರ ಸಂಜೆ ತನಕ ಒಂಥರ ರಿಸಲ್ಟ್ ಇತ್ತು, ವೋಟಿಂಗ್ ರಿಸಲ್ಟ್ ಇತ್ತು. ಆದರೆ ಈಗ ಎರಡು ಸಮೀಕ್ಷೆಯ ವೋಟಿಂಗ್ ರಿಸಲ್ಟ್ ಬೆಳಿಗ್ಗೆ ಬೆಳಿಗ್ಗೆ ಶುಕ್ರವಾರ ಬೆಳಿಗ್ಗೆ ಬೆಳಿಗ್ಗೆ ಇದೀಗ ರಿವೀಲ್ ಆಗಿದೆ. ಹಾಗಾದರೆ ಆ ಎರಡು ವೋಟಿಂಗ್ ರಿಸಲ್ಟಲ್ಲಿ ಯಾರು ಮುಂದಿದ್ದಾರೆ, ಯಾರು ಎರಡನೇ ಪ್ಲೇಸಲ್ಲಿದ್ದಾರೆ, ಯಾರು ಮೂರನೇ ಪ್ಲೇಸಲ್ಲಿದ್ದಾರೆ ಮತ್ತು ಯಾರು ಸಡನ್ ಆಗಿ ಮೇಲಕ್ಕೆ ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಅಂದರೆ ಮೊನ್ನೆ ನಿನ್ನೆ ಟಾಸ್ಕ್ ಎಲ್ಲ ಆದ ನಂತರ ಯಾರು ಇದೀಗ ಕೆಳಗಿಂದ ಮೇಲೆ ಹೋಗ್ತಾ ಇದ್ದಾರೆ, 15ನೇ ವಾರದ ಈ ಶುಕ್ರವಾರದ ಬೆಳಗ್ಗೆ ರಿಸಲ್ಟ್ ಪೋಲ್ ಏನು ಹೇಳ್ತೀವಿ ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಇವತ್ತು ಬಹಿರಂಗವಾದಂಥ ಎರಡು ಪೋಲ್ಗಳನ್ನ ನಾನು ನಿಮಗೆ ಹೇಳ್ತೇನೆ. ಅಂದರೆ ಒಂದು ಹೇಳಿದ ಕೂಡಲೇ ಇಲ್ಲ ಒನ್ ವೇ ಮಾಡಿರ್ಬೋದು ಅಂತ ಅನ್ಸ್ಬೋದು, ಆದರೆ ಎರಡು ಬೇರೆ ಬೇರೆ ವ್ಯಕ್ತಿಗಳು ಮಾಡಿದಂಥ ಪೋಲನ್ನು ನಿಮ್ಮ ಮುಂದೆ ಇಡ್ತೇನೆ. ಆ ಪೋಲ್ನಲ್ಲಿ ಯಾರು ಮುಂದಿದ್ದಾರೆ, ಯಾರು ಹಿಂದಿದ್ದಾರೆ ಎಲ್ಲವನ್ನು ಕೂಡ ನೋಡೋಣ. ಒಂದು ಪೋಲ್ನಲ್ಲಿ ಅಶ್ವಿನಿ, ಗಿಲ್ಲಿ, RakshithaShetty ಮತ್ತು ಧ್ರುವಂತ್ ಅವರಿದ್ರು. ಒಂದು ಪೋಲ್ ಕಂಡಕ್ಟ್ ಮಾಡಿದಾಗ ಆ ಒಂದು ಪೋಲ್ನಲ್ಲಿ ಯಾರಿಗೆ ಎಷ್ಟು ಮತ ಬಂತು, ಯಾರು ಎಷ್ಟು ಪರ್ಸೆಂಟೇಜ್ ಆಫ್ ವೋಟನ್ನು ತೆಗೆದುಕೊಂಡ್ರು, ಯಾರಿಗೆ ಸೆಕೆಂಡ್ ಪ್ಲೇಸ್ ಬಂತು ಎಲ್ಲವನ್ನು ನೋಡೋಣ. ನೋಡಿ, ಇಲ್ಲಿ ಹಾಕುವಂತ ಒಂದೊಂದು ಮತ ಒಂದು ಮತವಾಗಿ ಕನ್ಸಿಡರ್ ಆಗುತ್ತೆ. ಅದೇ ಈ ಮತ ನೀವು ಕಲರ್ಸ್ ತಂಡದ ಜಿಯೋ ಸ್ಟಾರ್ ಆ್ಯಪಲ್ಲಿ ಹೋದಾಗ ಅದು 100 ಮತವಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಈ ಸರ್ವೆ ಕಂಡಕ್ಟ್ ಮಾಡಿದಾಗ ಬಂದಂಥ ಮತ 1,86,000 ಮತಗಳು ಬಂದಿದೆ. ಎಷ್ಟು? 1,86,000 ಮತಗಳು ಬಂದಿದೆ. ಅದಕ್ಕೆ 100ನ್ನು 100 ಮಲ್ಟಿಪ್ಲೈ ಮಾಡಿದಾಗ, ಒಂದು ಮತವನ್ನು 100 ಕನ್ಸಿಡರ್ ಮಾಡಿದಾಗ ಸರಿಸುಮಾರು 1,86,00,000 ಮತಗಳು ಆಗತ್ತೆ. ಇದು ಒಂದು ಸಿಂಪಲ್ ಕ್ಯಾಲ್ಕುಲೇಷನ್. ಹಾಗಾಗಿ ನಾನು ಫಸ್ಟು ಓಟನ್ನು ಹೇಳ್ತೇನೆ, ಅದಾದ ನಂತರ ಕೋಟಿ ಲೆಕ್ಕದಲ್ಲಿ ಆ ಮತವನ್ನು ಹೇಳ್ತೇನೆ. ನೋಡಿ, ಧ್ರುವಂತ್ ಅವರಿಗೆ 3% ಅಷ್ಟು ವೋಟ್ ಬಂದಿದೆ. ಅವರು 4ನೇ ಸ್ಥಾನದಲ್ಲಿದ್ದಾರೆ ಒಂದು ಸರ್ವೆ ಪ್ರಕಾರ. ನಾನು ಹೇಳಿದಾಗ ಈ 1,86,000 ವೋಟ್ಗಳಿತ್ತಿಲ್ಲ, ಅಂದರೆ 1,86,00,000 ವೋಟ್ ಬಂದ ಪ್ರಕಾರ ಧ್ರುವಂತ್ ಅವರು 4ನೇ ಸ್ಥಾನದಲ್ಲಿದ್ದಾರೆ. ಯಾಕಂದರೆ ಟಾಸ್ಕ್ಗಳು ಸೋತಿದ್ರು, ಅವರಿಗೆ 4ನೇ ಸ್ಥಾನ ಬಂದಿದೆ. ಅವರು 3% ಮತವನ್ನು ಪಡೆದಿದ್ದಾರೆ. ಅವರ ಈ ಮತಗಳ ಸಂಖ್ಯೆಯನ್ನು ನೋಡಿದ್ರೆ 5,50,000 ಮತಗಳು ಬಂದಿದೆ. ಅವರು 4ನೇ ಸ್ಥಾನದಲ್ಲಿದ್ದಾರೆ. ಅದಾದ ನಂತರ ಅಶ್ವಿನಿ ಅವರು 3ನೇ ಸ್ಥಾನದಲ್ಲಿದ್ದಾರೆ. ಅವರಿಗೆ 6%ರಷ್ಟು ಮತ ಬಂದಿದೆ. ಅದನ್ನು ನಾವು ಓಟಿಗೆ ಕನ್ವರ್ಟ್ ಮಾಡಿದಾಗ ಸರಿಸುಮಾರು 11 ಲಕ್ಷ ಮತಗಳು ಅಶ್ವಿನಿ ಅವರಿಗೆ ಬಂದಿದೆ. ಅವರು 2ನೇ ಪ್ಲೇಸಲ್ಲಿದ್ದಾರೆ. ಇನ್ನು 3ನೇ ಪ್ಲೇಸಲ್ಲಿ RakshithaShetty ಅವರಿದ್ದಾರೆ. ಅವರಿಗೆ ಸರಿಸುಮಾರು 13% ಮತ ಬಂದಿದೆ. ಆ ಮತಗಳನ್ನ ನಾವು ಓಟಾಗಿ ಕನ್ವರ್ಟ್ ಮಾಡಿದ್ರೆ, ಆ ಲೆಕ್ಕದಲ್ಲಿ ಕನ್ವರ್ಟ್ ಮಾಡಿದಾಗ 24 ಲಕ್ಷ ಚಿಲ್ಲರೆಷ್ಟು ಅವರಿಗೆ ಮತ ಬಂದಿದೆ. ಇನ್ನು ಗಿಲ್ಲಿ ಅವರಿಗೆ 78% ಮತ ಬಂದಿದೆ. ನೋಡಿ, ನಾವು ನಿನ್ನೆ ನನ್ನ ಒಂದು ಪರ್ಸನಲ್ ಇದ್ದ ಪೋಲ್ ತೆಗೆದುಕೊಂಡಾಗ ಅವರಿಗೆ 66, 67, 68, 70 ಹತ್ರ ಹತ್ರ ಬಂದಿತ್ತು. ಆದರೆ ಇಲ್ಲಿ ಪಡೆದುಕೊಂಡಂತ ಈ ಪೋಲ್ನಲ್ಲಿ ಪಕ್ಕಾ ಹೇಳುತ್ತೆ ಗಿಲ್ಲಿ ಅವರಿಗೆ 78% ಮತ ಬಂದಿದೆ. ಅದನ್ನು ನಾವು ಓಟಾಗಿ ಕನ್ವರ್ಟ್ ಮಾಡಿದಾಗ 1 ಕೋಟಿ 45 ಲಕ್ಷದಷ್ಟು ಓಟು ಬಂದಿದೆ. 1 ಕೋಟಿ 45 ಲಕ್ಷದಷ್ಟು ಓಟು ಬಂದಿದೆ. ಟೋಟಲಿ 1 ಕೋಟಿ 86 ಲಕ್ಷ ಓಟನ್ನು ಮಾಡಿದಾಗ ಮೊದಲ ಸ್ಥಾನದಲ್ಲಿ ಗಿಲ್ಲಿ ಅವರಿದ್ದಾರೆ, ಅವರಿಗೆ 1 ಕೋಟಿ 45 ಲಕ್ಷ ಮತ ಬಂದಿದೆ. ಎರಡನೇ ಸ್ಥಾನದಲ್ಲಿ RashikaShetty ಅವರಿದ್ದಾರೆ, ಅವರಿಗೆ 24 ಲಕ್ಷ ಮತ ಬಂದಿದೆ. ಮೂರನೇ ಸ್ಥಾನದಲ್ಲಿ ಅಶ್ವಿನಿ ಅವರಿದ್ದಾರೆ, ಆಸ್ ಯೂಸಲ್ ಅದೇ ಪೋಲ್ ಕಂಟಿನ್ಯೂ ಆಗ್ತಿದೆ, ಅವರಿಗೆ 11 ಲಕ್ಷ ಮತ ಬಂದಿದೆ. ನಾಲ್ಕನೇ ಸ್ಥಾನದಲ್ಲಿ ಧ್ರುವಂತ್ ಅವರಿದ್ದಾರೆ, ಅವರಿಗೆ 5.5 ಲಕ್ಷ ಮತ ಬಂದಿದೆ. ಇದು ಒಂದು ವೋಟ್, ಒಂದು ಸಮೀಕ್ಷೆ ಮಾಡಿದಂಥ ಒಬ್ಬ ಯೂಟ್ಯೂಬರ್ ಮಾಡಿದಂಥ ಒಂದು ಸಮೀಕ್ಷೆ ಅಂತ ಹೇಳ್ಬೋದು. ಇನ್ನು ಎರಡನೇ ಸಮೀಕ್ಷೆಯನ್ನ ಹೋಗಕ್ಕೂ ಮೊದಲು ಅಶ್ವಿನಿ, RashikaShetty ಮತ್ತು ಗಿಲ್ಲಿ ಅವರ ಜೊತೆಗೆ ಮತ್ತೆ ಯಾರು ಸೇರಿಸ್ಬೋದು? ಧ್ರುವಂತವರು ಆಟದಲ್ಲಿ ಸೋತಿದ್ದಾರೆ, ಹಾಗಾಗಿ ಧ್ರುವಂತ್ ಅವರನ್ನು ಬಿಟ್ಟು ಮತ್ತೊಂದು ಸರ್ವೆ ಕಾವ್ಯ ಅವರನ್ನ ಸೇರಿಸ್ಕೊಳ್ತು. ಗಿಲ್ಲಿ ಇದ್ದಾರೆ, ಅಶ್ವಿನಿ ಇದ್ದಾರೆ, ರಕ್ಷಿತ್ ಶೆಟ್ಟಿ ಇದ್ದಾರೆ, ಅವರ ಜೊತೆಗೆ ಧ್ರುವಂತ್ ಅವರನ್ನು ತೆಗೆದು ಈಗ ಕಾವ್ಯ ಅವರನ್ನು ಸೇರಿಸ್ಕೊಂಡ್ರು. ಅಲ್ಲೇನಾದ್ರೂ ಹೆಚ್ಚು ಕಡಿಮೆ ಆಗುತ್ತೆ ವೋಟಿಂಗ್ನಲ್ಲಿ, ಕಾವ್ಯ ಅವರು ಸಡನ್ ಆಗಿ ಮೇಲ್ ಬರ್ತಾರ, ಎಲ್ಲವೂ ಕೂಡ ಅಂದ್ರೆ ಜನರಿಗೆ ನಿರೀಕ್ಷೆ ಇತ್ತು. ಆದ್ರೆ ಆ ನಿರೀಕ್ಷೆ ಹಾಗೆಯೇ ಉಳ್ಕೊಂಡ್ಬಿಟ್ಟಿದೆ. ಯಾಕಂದ್ರೆ ಕಾವ್ಯ ಅವರು ಈ ಟಾಪ್ 6 ಕಂಟೆಂಡರ್ನ ಮೊದಲ ಅಭ್ಯರ್ಥಿಯಾಗಿ ಫೈನಲ್ಗೆ ಹೋಗ್ತಾರೆ ಅನ್ನುವಂಥ ಮಾತು ಕೇಳ್ತು ಮತ್ತು ಅವರು ಟಾಸ್ಕಲ್ಲಿ ಆಡಿದ್ರು. ಆದ್ರೆ ನಿನ್ನೆ ಅದನ್ನ ಪ್ರೋಮೋ ಬಿಟ್ಟಿಲ್ಲ, ಧನುಷ್ ಅವರು ಆಯ್ಕೆಯಾಗಿದ್ದಾರೆ. ಅದರ ನಿನ್ನೆ ಟಾಸ್ಕ್ ಅನ್ನು ನೋಡಿದಾಗ ಧನುಷ್ ಅವರು ಬೇಗ ಟಾಸ್ಕ್ ಅನ್ನು ಮುಗಿಸಿದ್ರು. ಅದಾದ ನಂತರ ಕಾವ್ಯ ಅವರಿಗೆ ಗಿಲ್ಲಿ ಸಪೋರ್ಟ್ ಬೇಕಾಯ್ತು. ಗಿಲ್ಲಿ ಬೇಗ ಬೇಗ ಆಡ್ಕೊಂಡು ಅದನ್ನ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಇದ್ದಂಥ ಪೋಲ್ ಅನ್ನು ತೆಗೆದುಕೊಂಡು ಬಂದು ಕಾವ್ಯ ಅವರು ಕೊಟ್ಟರು ಕೂಡ ಕಾವ್ಯ ಅವರ ಸ್ಟೆಮಿನಾ ಸ್ವಲ್ಪ ಕಡಿಮೆ ಆದ ನಂತರ ಒಂದು 8-9 ರಾಡ್ಗಳನ್ನ ಪೋಲ್ಗಳನ್ನ ಹಾಕಬೇಕಿತ್ತು. ಅದರ ನಂತರ ಮೇಲ್ಗಡೆ ಹೋಗಿ ಜೈ ಬಿಗ್ ಬಾಸ್ ಎನ್ನುವಂಥ ಘೋಷಣೆ ಕೂಗಬೇಕಿತ್ತು. ಆದರೆ ಹೋಗಿದ್ರು, ಎಲ್ಲವನ್ನೂ ಆಡಿದ್ರು. ಆದರೆ ಅವರಿಗೆ ಸ್ವಲ್ಪ ಟೈಮ್ ಡ್ಯೂರೇಷನ್ ಜಾಸ್ತಿ ಆದಂಥ ಕಾರಣ ಅವರು ಹೋಗಿಲ್ಲ. ಜೊತೆಗೆ ರಘು ಮತ್ತು ಅಶ್ವಿನಿ ಅವರು ಕೂಡ ಹೋಗಿಲ್ಲ. ಹಾಗಾಗಿ ಧನುಷ್ ಅವರು ಈಗ ಟಾಪ್ 6 ಕಂಟೆಂಟರ್ನ ಮೊದಲ ಅಭ್ಯರ್ಥಿಗೆ ಸೇಫ್ ಆರಾಮ ಕೂತ್ಕೊಂಡಿದ್ದಾರೆ. ಆದ್ರೆ ಅವರಿಗೆ ಮತ ಬರ್ತಾ ಇಲ್ಲ, ಅದೊಂದೇ ಆಶ್ಚರ್ಯ ಆಗಿದ್ದು. ಹೀಗಾಗಿ ಎರಡನೇ ಸರ್ವೆಯನ್ನು ನೋಡೋದಾದ್ರೆ, ಎರಡನೇ ಸರ್ವೆಯಲ್ಲಿ ಅಶ್ವಿನಿ ಅವರಿಗೆ 4% ಮತ ಬಂದಿದೆ. ಅಲ್ಲಿ ಅಷ್ಟು ಪೋಲಾದಂಥ ಅಥವಾ ಮತಗಳ ಸಂಖ್ಯೆ ನೋಡ್ತಾರೆ 1,97,000 ಆಸ್ ಎ ಸಿಂಗಲ್ ನಂಬರ್. ಅದನ್ನು ನೀವು 100ಕ್ಕೆ ಕನ್ವರ್ಟ್ ಮಾಡಿದಾಗ 1 ಕೋಟಿ 97 ಲಕ್ಷ ಮತಗಳು ಬಂದಿದೆ. ನಾನು ಕಲರ್ಸ್ ಕನ್ನಡ ಒಬ್ಬರಿಗೆ ಒಂದು ಮೊಬೈಲಿಂದ 100 ಮತ ಹಾಕ್ಬೋದು ಎನ್ನುವಂಥ ವಿಷಯ ಇದೆಯಲ್ಲ, ಅದನ್ನ ಲೆಕ್ಕಾಚಾರ ಮಾಡಿಕೊಂಡಾಗ 1 ಕೋಟಿ 97 ಲಕ್ಷಗಳು ಮತಗಳು ಪೋಲಾಗಿದೆ ಆ ಯೂಟ್ಯೂಬರ್ ಸರ್ವೆ ಮಾಡಿದಾಗ. ಅದರಲ್ಲಿ ಅಶ್ವಿನಿ ಮತ್ತು ಕಾವ್ಯ ಅವರಿಬ್ಬರು ಕೂಡ 4ನೇ ಪ್ಲೇಸ್ ಅಥವಾ 3ನೇ ಪ್ಲೇಸ್ ಇಬ್ಬರು ಕೂಡ ಸೇಮ್ ಮತ ಬಂದಿದೆ, 4% ಮತ್ತು 4% ಮತ ಬಂದಿದೆ. ಅದನ್ನ ನಾವು ಲಕ್ಷಗಳಲ್ಲಿ ಕನ್ವರ್ಟ್ ಮಾಡಿದಾಗ 7,85,000, 7,85,000 ಮತ ಬಂದಿದೆ. ಹಾಗಾಗಿ ಅಶ್ವಿನಿ 3, ಅಶ್ವಿನಿ ಮತ್ತು ಕಾವ್ಯ ಅವರು ಸೇಮ್ ಪ್ಲೇಸಲ್ಲಿದ್ದಾರೆ. ಅವರ ಜನಪ್ರಿಯತೆ ಸೇಮ್ ಇದೆ ಅಂತ ಹೇಳ್ಬೋದು. ಆದರೆ ಹೊರಗಡೆ ಅಶ್ವಿನಿ ಅವರ ಪ್ರಚಾರ ಜೋರಾಗಿದೆ. 4-5 ಕಾರಲ್ಲಿ ಇಡೀ ರಾಜ್ಯಾದ್ಯಂತ ಪ್ರಚಾರವನ್ನು ನಡೆಸ್ತದೆ. ಅದು ಕೂಡ ನಿಮಗೆ ಗಮನಕ್ಕೆ ಬಂದಿರಬಹುದು. ಆದರೆ ಅಶ್ವಿನಿ ಅವರ ವಿಚಾರಕ್ಕೆ ಬಂದಾಗ ಅಶ್ವಿನಿ ಅವರು ಯಾಕೆ ಸುಮ್ಮನೆ ಬಿಗ್ ಬಾಸ್ ಯಾಕೆ ಬರಲ್ಲ, ಹುಟ್ಟ ಶ್ರೀಮಂತರು, ಯಾಕೆ ದೊಡ್ಡ ಬಂಗ್ಲಿದೆ, ಕೋಟಿ ಕೋಟಿ ಆಸ್ತಿ ಇದೆ, ಆದರೂ ಯಾಕೆ ಈ 50 ಲಕ್ಷಕ್ಕಾಗಿ ಕಚ್ಚಾಡ್ತಿದ್ದಾರೆ ಅನ್ನುವಂಥ ಮಾತು ಕೇಳಿಬಂದ್ರೆ, ಆದರೆ ಈಗ ಅವರು ತೆಗೆದುಕೊಂಡಂಥ ರೀತಿ, ಈಗ ಅವರು ತೆಗೆದುಕೊಂಡಂಥ ನಿರ್ಧಾರ, ಕೋಟಿ ಇದ್ರು ಯಾಕೆ ನಾನು ಲಕ್ಷನೇ ಬೇಕು ಅಥವಾ ನೂರಾರು ಕೋಟಿಗಿಂತ ನನಗೆ ಈ ಗೆಲುವು ಮುಖ್ಯ ಅನ್ನುವಂಥ ಅವರ ಮನಸ್ಥಿತಿ ನೋಡ್ತಿದ್ರೆ ಎಲ್ಲೋ ಒಂದು ಕಡೆ ಆ ವೋಟ್ ಜೊತೆಗೆ ಟಾಸ್ಕು, ಮನಸ್ಥೈರ್ಯ, ಮೈಂಡ್ ಗೇಮನ್ನು ಕನ್ಸಿಡರ್ ಮಾಡ್ಲಿಕ್ಕೆ ಹೋದ್ರೆ ಅಶ್ವಿನಿ ಅವರು ಕೂಡ ಒಬ್ಬ ಟಾಪ್ ಕಂಟೆಂಡರ್ ಆಗಿ ಆ ದಿನ ಒಂದು ಆಶ್ಚರ್ಯಕರ ರೀತಿಯಲ್ಲಿ ರಿಸಲ್ಟ್ ಬರುವಂತ ಲಕ್ಷಣ ಇದೆ. ಕಾವ್ಯಗೆ 8 ಲಕ್ಷ ಅಥವಾ 7,88,000, ಅಶ್ವಿನಿ ಅವರಿಗೆ 7,88,000 ಮತ ಇದೆ. ಇನ್ನು ರಕ್ಷಿತಾ ಶೆಟ್ಟಿ ಅವರನ್ನು ಕೂಡ ಕನ್ಸಿಡರ್ ಮಾಡಿದವರು ಎರಡನೇ ಪ್ಲೇಸಲ್ಲಿದ್ದಾರೆ. ಆಸ್ ಯೂಶುವಲ್ ಅವರಿಗೆ ಸ್ವಲ್ಪ ಕಡಿಮೆ ಮತ ಬಂದಿದೆ, ಅವರಿಗೆ 11% ಮತ ಬಂದಿದೆ. ಆ ಮತವನ್ನ ನಾವು ಲಕ್ಷಕ್ಕೆ ಕನ್ವರ್ಟ್ ಮಾಡಿದಾಗ 21 ಲಕ್ಷ ಮತ ಅವರಿಗೆ ಬಂದಿದೆ. ನೋಡಿ, ಒಂದು ಕರಾವಳಿಯ ಹುಡುಗಿ ಟಾಸ್ಕನ್ನು ಆಡ್ತೋ ಬಿಡುತ್ತೋ, ಆದರೆ ಮೈಂಡ್ ಗೇಮಲ್ಲಿ ಎಷ್ಟು ಬುದ್ಧಿವಂತಿಕೆಯಿಂದ ಆಡ್ತಾ ಇದ್ದಾರೆ ಅನ್ನೋದಕ್ಕೆ ರಕ್ಷಿತಾ ಶೆಟ್ಟಿ ಬೆಸ್ಟ್ ಎಕ್ಸಾಂಪಲ್. ನಿನ್ನೆ ಕೂಡ ರಕ್ಷಿತಾ ಶೆಟ್ಟಿ ಅವರು ಅಶ್ವಿನಿ ಗೌಡ ಅವರ ಜೊತೆ ಬಂದು ಮಾತನಾಡುವಾಗ ಅಲ್ಲಿದ್ದ ಗಿಲ್ಲಿ ಕೂಡ ಸ್ವಲ್ಪ ಕಾಲು ಎಳೆದ್ರು, ಮೀಟರ್ ಬೇಕು, ಅದು ಬೇಕು, ಇದು ಬೇಕು ಎಲ್ಲವನ್ನು ಕೂಡ ಮಾತಾಡಿದ್ರು. ಆದರೆ ತನ್ನ ಕಂಫರ್ಟ್ ಲೆವೆಲಿಂದ ಮತ್ತೊಂದು ವ್ಯಕ್ತಿಯ ಜೊತೆ ಹೋಗಿ ಮಾತಾಡುವಂಥ ಧೈರ್ಯ ಇದೆಯಲ್ಲ, ಯಾವುದೇ ಮುಜುಗರ ಇಲ್ಲದೆ ನಾನು ಇನ್ನೂ ತಪ್ಪು ಮಾಡಿಲ್ಲ ಅನ್ನುವಂಥ ದೃಷ್ಟಿಯಲ್ಲಿ, ಯಾಕಂದ್ರೆ ತಪ್ಪು ಮಾಡಿದ್ರೆ ಮಾತ್ರ ಹೋಗ್ಲಿ ಮುಜುಗರ ಆಗತ್ತೆ, ಆದರೆ ತನ್ನದೇನೂ ತಪ್ಪಿಲ್ಲ, ನಾನು ಆಟವನ್ನು ಆಡ್ತಿದ್ದೇನೆ ಅಂತ ಒಂದು ಮನಸ್ಥಿತಿ ಇಟ್ಕೊಂಡು ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿಯ ಟೀಮನ್ನು ಬಿಟ್ಟು ರೆಬಲ್ ಆಗಿರುವಂಥ ಅಶ್ವಿನಿ ಅವರ ಜೊತೆ ಒಂದು ಕಂಫರ್ಟ್ ಝೋನ್ ಅಲ್ಲಿ ಮಾತಾಡುವಂಥ ಒಂದು ಕಂಫರ್ಟ್ನೆಸ್ ಅಥವಾ ಫೀಲಿಂಗ್ ಅಥವಾ ಒಂದು ಧೈರ್ಯ ಇದೆಯಲ್ಲ, ಅದಕ್ಕೆ ಮೆಚ್ಚಲೇಬೇಕು. ಅಂತ ಒಂದು ಆಟವನ್ನ ಇಲ್ಲಿ ಯಾರು ಕೂಡ ಆಡ್ತಾ ಇಲ್ಲ. ಗಿಲ್ಲಿ ಆಡ್ತಿಲ್ಲ, ಅಶ್ವಿನಿ ಗೌಡ್ರು ಆಡ್ತಿಲ್ಲ, ಯಾರು ಆಡ್ತಾ ಇಲ್ಲ. ಅಂಥದ್ದೊಂದು ಬುದ್ಧಿವಂತಿಕೆ ರಕ್ಷಿತಾ ಶೆಟ್ಟಿ ಅವರಿಗೆ ಈಗ 21 ಲಕ್ಷ ಮತ ಬಂದ್ರೆ ತುಂಬಾ ಜನ ಹೇಳ್ತಾ ಇದ್ದಾರೆ ಟಾಪ್ 3 ಒಳಗಡೆ ಅಂತೂ ರಕ್ಷಿತಾ ಶೆಟ್ಟಿ ಇರಲೇಬೇಕು, ಗೆಲ್ಲಬಹುದು, ರನ್ನರ್ ಅಪ್ ಆಗ್ಬೋದು ಅಥವಾ ಸೆಕೆಂಡ್ ರನ್ನರ್ ಅಪ್, 3 ಜನರ ಪೈಕಿ ಒಬ್ಬರಾಗಿ ಇರ್ತಾರೆ ರಕ್ಷಿತಾ ಶೆಟ್ಟಿ ಅವರು. ಅದರಲ್ಲಿ ಇನ್ನು first place second place change ಆಗುತ್ತೆ ಗೊತ್ತಿಲ್ಲ, ಆದರೆ ಸೆಕೆಂಡ್ ಅಥವಾ ಥರ್ಡ್ ಪ್ಲೇಸಲ್ಲಿ ರಕ್ಷಿತಾ ಶೆಟ್ಟಿ ಅವರು ಇದ್ದೇ ಇರ್ತಾರೆ. ಒಂದ್ ವೇಳೆ ಅವರು ಗೆದ್ರೂ ಆಶ್ಚರ್ಯವಿಲ್ಲ ಎನ್ನುವಂಥ ಮಾತು ಇದೀಗ ಕೇಳಿ ಬರ್ತಾ ಇದೆ. ಒಂದ್ ಕೈಯಲ್ಲಿ ರಕ್ಷಿತಾ ಶೆಟ್ಟಿ, ಒಂದ್ ಕೈಯಲ್ಲಿ ಗಿಲ್ಲಿ ಇದ್ರೆ ಯಾರನ್ನು ಗೆಲ್ಲಿಸ್ತಾರೆ, ಯಾರು ಗೆದ್ರೆ ಜನರಿಗೆ ಇಷ್ಟ ಆಗುತ್ತೆ. ಓಕೆ, ಇಲ್ಲಿ ರಕ್ಷಿತಾ ಶೆಟ್ಟಿ ಮತ್ತು ಗಿಲ್ಲಿ ಅವರಿದ್ದಾಗ ಯಾರೇ ಗೆದ್ರೂ ಕೂಡ ಜನ ತಲೆ ಕೆಡಿಸ್ಕೊಳ್ಳಲ್ಲ. ಇದು ಒಂದು. ಇನ್ನು ಮೊದಲ ಸ್ಥಾನದಲ್ಲಿ ಗಿಲ್ಲಿ ಅವರು ಮುಂದುವರೆದಿದ್ದಾರೆ. ಅವರಿಗೆ 80% ಮತ. 100 ಮತ ಹಾಕಿದರೆ 80 ಮತ ಅವರಿಗೆ ಹೋದ್ರೆ ಮಿಕ್ಕಿದವರು ಏನ್ ಮಾಡ್ಬೇಕು? ಜನಪ್ರಿಯತೆ ಇಲ್ಲ ಮಿಕ್ಕ ಕಂಟೆಸ್ಟೆಂಟ್ಗಳಿಗೆ ಅನ್ನುವಂಥ ರೀತಿಯಲ್ಲಿ ಇದೀಗ ಬಿಂಬಿತವಾಗಿದೆ. ಅದನ್ನ ನಾವು ಮತಗಳಾಗಿ ಕನ್ವರ್ಟ್ ಮಾಡಿದಾಗ ಅಥವಾ ಲಕ್ಷಗಟ್ಟಲೆ ಲೆಕ್ಕದಲ್ಲಿ ಕನ್ವರ್ಟ್ ಮಾಡಿದಾಗ ಅವರಿಗೆ 1,57,00,000 ಮತಗಳು ಬಂದಿದೆ. ಪೋಲಾಗಿದೆ ಎಷ್ಟು ಮತ? 1,97,00,000.
ಅದರಲ್ಲಿ ಗಿಲ್ಲಿಗೆ ಬಂದಿದೆ 1,57,00,000 ಮತಗಳು ಬಂದಿದೆ. ಅಂದರೆ ಈ ಬಿಗ್ ಬಾಸ್ ಎನ್ನುವುದು ಒನ್ ಮ್ಯಾನ್ ಶೋ ಆಗಿ ಅನೇಕರಿಗೆ ನಿರಾಶೆ ಕೂಡ ಉಂಟು ಮಾಡಿದೆ. ನಿಮಗೆ ಎಲ್ಲೂ ಕೂಡ ಗಿಲ್ಲಿಗೆ ಕಾಂಪಿಟೇಷನ್ ಕೊಡುವಂಥ ವ್ಯಕ್ತಿಯೇ ಇಲ್ಲ. ಇವತ್ತು ಬಂದಂಥ ಪ್ರೊಮೋದಲ್ಲೂ ಕೂಡ ಗಿಲ್ಲಿ ಅವರು ನಿಮಗೆ ಅರೇಂಜ್ ಮ್ಯಾರೇಜ್ ಇಷ್ಟ, ಲವ್ ಮ್ಯಾರೇಜ್ ಇಷ್ಟ ಅನ್ನುವಂಥ ಒಂದು ಮಾತನ್ನು ಕೇಳಿದಾಗ ಗಿಲ್ಲಿ ಹೇಳ್ತಾರೆ, ನನಗೆ ಯಾವ ಮ್ಯಾರೇಜು ಇಷ್ಟ ಇಲ್ಲ. ಆ ಗಿಲ್ಲೇ ಗೊತ್ತುಂಟು, ನಾನು ಹೀಗೆ ಹೇಳಿದಾಗ ಮಾತ್ರ ನನ್ನ ಮಾತು ಜನರಿಗೆ ತಲುಪತ್ತೆ, ಹೀಗೆ ಹೇಳಿದಾಗ ಮಾತ್ರ ಆ ನನ್ನ ಮಾತು ಪ್ರೊಮೋ ಕೊಟ್ಟಾಗತ್ತೆ ಎನ್ನುವಂಥ ಬುದ್ಧಿವಂತಿಕೆ ಇದೆಯಲ್ಲ, ಅದು ಇಡೀ ಬಿಗ್ ಬಾಸ್ ತಂಡವನ್ನು ಮಖಾಡೆ ಮಲಗಿಸಿದೆ ಅಥವಾ ಈ ಸ್ಪರ್ಧಿಗಳನ್ನ ಮಖಾಡೆ ಮಲಗಿಸಿದೆ ಅಂತ ಹೇಳ್ಬೋದು. ಹೀಗೆ ಲೆಕ್ಕಾಚಾರ ಮಾಡ್ತಾ ಹೋದಾಗ ಮೊದಲ ಸರ್ವೆ ಹೀಗೆ ಹೇಳುತ್ತೆ. ಮೊದಲ ಸರ್ವೆಯಲ್ಲಿ ಗಿಲ್ಲಿ 1,45,00,000 ಮತಗಳನ್ನ ಪಡ್ಕೊಂಡು ಪ್ರಥಮ ಸ್ಥಾನದಲ್ಲಿದ್ದರೆ, ಎರಡನೇ ಸ್ಥಾನದಲ್ಲಿ 24 ಲಕ್ಷಗಳ ಮತಗಳನ್ನ ಪಡ್ಕೊಂಡಂತ ರಕ್ಷಿತ್ ಶೆಟ್ಟಿ ಎರಡನೇ ಪ್ಲೇಸಲ್ಲಿದ್ದಾರೆ. ಮೂರನೇ ಪ್ಲೇಸಲ್ಲಿ ಸರಿಸುಮಾರು 11 ಲಕ್ಷ ಪಡ್ಕೊಂಡಂತ ಅಶ್ವಿನಿ ಮೂರನೇ ಸ್ಥಾನದಲ್ಲಿದ್ದಾರೆ. ಧ್ರುವಂತ್ ಅವರು 6 ಲಕ್ಷ ಮತಗಳನ್ನು ಪಡ್ಕೊಂಡು ನಾಲ್ಕನೇ ಸ್ಥಾನದಲ್ಲಿದ್ದರು. ಆದರೆ ಎರಡನೇ ಸರ್ವೆಯಲ್ಲಿ ಗಿಲ್ಲಿ ಅವರು 1,57,00,000 ಮತಗಳನ್ನು ಪಡ್ಕೊಂಡು ಪ್ರಥಮ ಸ್ಥಾನದಲ್ಲಿದ್ದರೆ ರಕ್ಷಿತಾ ಶೆಟ್ಟಿ ಅವರು 21 ಲಕ್ಷ ಮತವನ್ನು ಪಡ್ಕೊಂಡು ಎರಡನೇ ಸ್ಥಾನದಲ್ಲಿದ್ದಾರೆ. ಜೊತೆಗೆ 3 ಮತ್ತು 4 ಕಾವ್ಯ ಮತ್ತು ಅಶ್ವಿನಿ ಅವರು ಸರಿಸುಮಾರು 7,88,000 ಮತಗಳನ್ನು ಪಡ್ಕೊಂಡು ತಲಾ 3 ಮತ್ತು 4ನೇ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಇವತ್ತು ಶುಕ್ರವಾರ ರಿವೀಲ್ ಆದಂಥ ರಿಸಲ್ಟ್ ಇದೆಯಲ್ಲ, ಅದು ಅತ್ಯಂತ ರೋಚಕವಾಗಿ ಇಲ್ಲದಿದ್ರೂ ಕೂಡ ಗಿಲ್ಲಿ ತನ್ನ ಒಂದು ನಾಗಲೋಟವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನೆ. ಆ ನಾಗಲೋಟಕ್ಕೆ ಯಾವಾಗ ಬ್ರೇಕ್ ಹಾಕ್ತಾರೆ ಅನ್ನೋದು ಕೂಡ ಕಾದ್ ನೋಡಬೇಕಾಗಿದೆ. ಇವತ್ತು ನಂದ ಗೋಕುಲ ಟೀಮ್ ಬಂದು ಒಬ್ಬರನ್ನ ಎತ್ತಾಕೊಂಡು ಹೋಯ್ತು, ಕರ್ಕೊಂಡು ಹೋಯ್ತು, ಮೀಡಿಯಾ ಎಲಿಮಿನೇಷನ್ ಅನ್ನುವಂಥ ಮಾತು ಕೂಡ ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದ್ದಾರೆ. ಆದರೆ ಯಾಕೆ ಇಂಥ ಮಾತು ಅಂತ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಇರೋದೇ ಎಲಿಮಿನೇಷನ್ 7 ಜನ, ನೀವು 6 ಜನ ಫೈನಲಿ ಕರ್ಕೊಂಡೇ ಹೋಗ್ಬೇಕಂದ್ರೆ ಇಬ್ಬರನ್ನ ಈ ವಾರ ಒಬ್ರು ಎಲಿಮಿನೇಷನ್ ಮಾಡ್ತಾರೆ, ಸಂಪ್ರದಾಯವಾಗಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಕೊಂಡು ಮಾಡ್ತಾರೆ. ಅದಾದ ನಂತರ ನೆಕ್ಸ್ಟ್ ಮಿಡ್ಡಲ್ಲಿ ಒಬ್ಬರನ್ನ ಹೊರಗೆ ಹಾಕ್ತಾರೆ. ಇಲ್ಲ ಅಂದ್ರೆ ಇವತ್ತು ಒಂದು ಮಿಡ್ ಎಲಿಮಿನೇಷನ್ ಮಾಡಿ ನಾಳೆ ಒಬ್ಬರನ್ನ ಎಲಿಮಿನೇಷನ್ ಮಾಡಿದ್ರೆ ಮುಂದೆ ಯಾರು ಇರಲ್ಲ, ಅಲ್ಲಿ ಎಲ್ಲರೂ ಫೈನಲ್ಗೆ ಹೋಗ್ಬೇಕಾಗತ್ತೆ. ಯಾವುದೇ ಒಂದು ಟ್ವಿಸ್ಟ್ ಇರಲ್ಲ, ಟರ್ನ್ ಇರಲ್ಲ. ಅಂಥದ್ದು ಇದ್ರೂ ಕೂಡ ಯಾಕೆ ಈ ಒಬ್ಬರು ಕಾವ್ಯನ ಕರ್ಕೊಂಡೋದ್ರು, ಕಾವ್ಯ ಎಲಿಮಿನೇಷನ್ ಅಂತ ಮಾತು ಕೂಡ ಕೇಳಿ ಬರ್ತಿದೆ. ಆದರೆ ಅಧಿಕೃತವಾಗಿ ಚಾನಲ್ ಯಾವುದೇ ಒಂದು ಅಧಿಕೃತ ಒಂದು ಫೋಟೋ ಆಗಲಿ ಅಧಿಕೃತವಾದ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಇವತ್ತು ಸಂಜೆ ಯಾವ ಥರ ಪೋಲ್ ಇರುತ್ತೆ, ಈಗಾಗಲೇ ಪೋಲನ್ನು ಕಂಡಕ್ಟ್ ಮಾಡಿದ್ವಿ, ಈಗಾಗಲೇ ಓಟುಗಳ ಸಂಖ್ಯೆ ಬರ್ತಾ ಇದೆ. ಜೊತೆಗೆ ಯಾವ ಜೋಡಿ ಕಂಡ್ರೆ ಇಷ್ಟ ಅನ್ನೋ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಇವತ್ತು ನನ್ನ ಪೋಲ್ ಓಪನ್ ಆಗಿದೆ, Centre Point Kannada ದಲ್ಲಿ ಪೋಲ್ ಕೂಡ ಓಪನ್ ಆಗಿದೆ, ಅದಕ್ಕೆ ನೀವು ಮತ ಹಾಕ್ಬೋದು ಮತ್ತು ಯಾವ ಅಭ್ಯರ್ಥಿಯನ್ನು ಗೆಲ್ತಾರೆ ಅನ್ನೋದು ಕೂಡ ನಿಮಗೆ ಅರ್ಥ ಆಗುತ್ತೆ. ಜೊತೆಗೆ ನಾನು ಇವತ್ತು ಧ್ರುವಂತ್ ಅವರನ್ನು ಬಿಟ್ಟು ಧನುಷ್ ಅವರನ್ನು ಸೇರಿಸ್ಕೊಂಡಿದ್ದೇನೆ. ಹಾಗಾಗಿ ಧನುಷ್, ಗಿಲ್ಲಿ, ಅಶ್ವಿನಿ ಮತ್ತು ರಕ್ಷಿತಾ ಶೆಟ್ಟಿ ಅನ್ನುವಂಥ 4 ಕಂಟೆಂಡರ್ಗಳು ಈಗ ಇದ್ದಾರೆ. ಅವರಿಗೆ ಯಾರಿಗೆ ನಿಮ್ಮ ಮತ ಎನ್ನುವುದನ್ನು ಕೂಡ ಪೋಲ್ ಮುಖಾಂತರ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.